ಇದು ನಮ್ಮ ರಾಜಕೀಯದ ಬದ್ಧತೆ. ನಿಮ್ಗೇನು ನಿಮ್ಮ ಬದುಕಿನಲ್ಲಿ ಬದಲಾವಣೆ ಹೇಳ್ತಾ ಇದ್ರು ನಮ್ಮ ಶಾಸಕರಾದಂತಹ ಮಿತ್ರರು ಈಗ ಪೊನ್ನಣ್ಣವರು. ಹಳ್ಳಿ ಹಳ್ಳಿ ಮೂಲ ಮೂಲೆಯಲ್ಲಿ ಹೋದ್ರು ಕೂಡ ಜನ ಬಹಳ ಸಂತೋಷದಿಂದಿರ್ತಾರೆ. ಆದ್ರಿಂದ ನಾನು ಸ್ಮೃತಿ ಇರಾನಿ ಕೇಳ್ತಾ ಇದ್ದೀನಿ, ನಿರ್ಮಲಾ ಸೀತಾರಾಮನ್ ಕೇಳ್ತಾ ಇದ್ದೀನಿ, ನಾನು ಕುಮಾರಸ್ವಾಮಿ ಮಾತಾಡಕ್ ಹೋಗ್ತಾ ಇಲ್ಲ. ಈಗ ಎನ್ ಡಿ ಎ ಇದು ರಾಜ್ಯದ ಸ್ವಾಭಿಮಾನದ ಪ್ರಶ್ನೆ. ಇದು ನಮ್ಮ ತಾಯಿ ಚಾಮುಂಡೇಶ್ವರಿ, ಈ ನಾಡಿನ ದೇವತೆ ಚಾಮುಂಡೇಶ್ವರಿ. ಚಾಮುಂಡೇಶ್ವರಿಗಾದಂತ ಅವಮಾನ ಇದು, ಹೆಣ್ಣು ಕುಲಕ್ಕಾದಂತ ಅವಮಾನ ಇದು, ಮಾನವಕ್ಕಾದಂತ ಕುಲವ ಇದು. ಇವತ್ತು ನಾನು ಮತ್ತೆ ನಾನು ಇಲ್ಲಿ ಕೂತ್ಕೊಂಡಿರ್ಬೇಕಾದ್ರೆ ನನ್ನ ಫೋನಲ್ಲಿ ನನಗೆ ಬರ್ತಾ ಇದ್ದ ಮೆಸೇಜ್ಗಳು, ವಿಡಿಯೋಗಳು ಬರ್ತಾ ಇತ್ತು. ಹೆಣ್ಮಕ್ಳು ಬಹಳ ಮುಚ್ಚದಿಂದ ಅವ್ರು ನಾನು ಮನವಿ ಮಾಡ್ಕೊಡ್ತೀನಿ, ನೀವು ತಾಳ್ಮೆ ಕಳ್ಕೊಬೇಡಿ, ನಿಮ್ಮ ಹೋರಾಟ ಮಾಡಬೇಡಿ ಅಂತ ಹೇಳಿಲ್ಲ ನಾನು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ನೀನ್ ಹೋರಾಟ ಮಾಡು, ಮಾಡದೇ ಹೋದ್ರೂ ಚಿಂತೆ ಇಲ್ಲ, ನೀನ್ ಮಾರಾಟ ಆಗ್ಬೇಡ ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೆ ನೀವು ಹೋರಾಟ ಮಾಡಿ, ಆದ್ರೆ ನೀವು ನಿಮ್ಮ ಸ್ವಾಭಿಮಾನದ ಬದುಕಿನಲ್ಲಿ ನೀವು ಬದುಕಬೇಕು. ಇದೇ ನಿಮಗೆ ಸಂವಿಧಾನ ಕೊಟ್ಟಂತ ಒಂದು ಶಕ್ತಿ ಮಾನವೀಯತೆಯಿಂದ. ಆದ್ರಿಂದ ಈ ಸಂದರ್ಭ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ, ಕರ್ಮ ಕರ್ಮದಲ್ಲಿ ಉತ್ತರ ಸಿಗುವುದಿಲ್ಲ, ಕಾಗದಲ್ಲೂ ಇಲ್ಲ, ಕಾನೂನಲ್ಲೂ ಇಲ್ಲ, ಪುಸ್ತಕದಲ್ಲೂ ಇಲ್ಲ. ಆದ್ರೆ ನಾವು ಮಾಡುವಂತ ಪುಣ್ಯ ಕಾರ್ಯಗಳು, ಪಾಪ ಕಾರ್ಯಗಳು ಎಲ್ಲ ಕೂಡ ಲೆಕ್ಕದಲ್ಲಿ ಇದ್ದೇ ಇರ್ತದೆ. ಕುಮಾರಸ್ವಾಮಿ ಅವರೇ, ಇದು ಗಮನದಲ್ಲಿ ಇಟ್ಕೊಳ್ಳಿ ನೀವು. ಇದಕ್ಕೆ ಜನ ಉತ್ತರವನ್ನು ಕೊಡ್ತಾರೆ. ಇವತ್ತು ಬಿಜೆಪಿ ಅವರ ತಪ್ಪಿಸ್ತಾ ಇದ್ದಾರೆ. ನಾನು ಎಲೆಕ್ಷನ್ ಬಂದಾಗ ಒಂದು ಮಾತು ಹೇಳಿದ್ದೆ, ಹೆಗ್ಡೆ ಕೋಟೆ ಯಾರೋ ಒಬ್ಬ ಹುಡುಗನ ಕಳ್ಸಿಕೊಟ್ಟಿದ್ದ, ಅದನ್ನ ಹೇಳ್ತಾ ಇದ್ದಾರೆ ಎಲ್ಲ ಕಡೆ ಅದನ್ನ ಹೇಳ್ತಾ ನೆನಪು ಮಾಡ್ತಾ ಇದ್ದೀನಿ. ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿ ಮಾತ್ರ ಚಂದ ಅಂತ ನಾನು ಹೇಳ್ತಾ ಇದ್ದೇನೆ. ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿ ಏನಾಯ್ತು? ನಾನು, ಸಿದ್ದರಾಮಯ್ಯವರು, ಮಾದೇವಪ್ಪನವರು, ಮುಖ್ಯಮಂತ್ರಿಗಳು, ನಮ್ಮ ವೆಂಕಟೇಶ್, ನಾವೆಲ್ಲ ಹೋಗಿ ಮೊದಲನೇ ದಿನ ಕ್ಯಾಬಿನೆಟ್ ಅಲ್ಲಿ ಒಂದೇ ಗಂಟೆಯಲ್ಲಿ ಏನ್ ಮಾತು ಕೊಟ್ಟಿದ್ದೋ ಆ ಮಾತನ್ನ ಕಾರ್ಯರೂಪಕ್ಕೆ ತಂದು ಇವತ್ತು ಐದು ತಿಂಗಳಲ್ಲಿ ಈ ಜಾರಿ ಐದು ಗ್ಯಾರಂಟಿಗಳನ್ನ ಜಾರಿ ಮಾಡಿ ಆತ್ಮವಿಶ್ವಾಸದಿಂದ ನಿಮ್ಮ ಮುಂದೆ ನಾವು ನಿಂತಿದ್ದೇವೆ. ಆತ್ಮವಿಶ್ವಾಸದಿಂದ ನಿಮ್ಮ ಮುಂದೆ ನಿಂತಿದ್ದೇವೆ, ನುಡಿದಂತೆ ನಡೆದಿದ್ದೇವೆ. ಮುಖ್ಯಮಂತ್ರಿಗಳು ಕೂಡ ಹಿಂದೆ ಬಸವಣ್ಣನ ಊಟದ ದಿನ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರು. ಈ ರಾಜ್ಯದಲ್ಲಿ ರಾಜಕೀಯದ ಒಂದು ಬದ್ಧತೆ. ಇವತ್ತು ಕೂಡ ಸಂವಿಧಾನದ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಎಲ್ಲ ಆಚಾರ ವಿಚಾರಗಳನ್ನ ಪ್ರಚಾರ ಮಾಡಿಕೊಂಡು ಈ ಸಂವಿಧಾನದ ಪೀಠಿಕೆಯನ್ನ ಇವತ್ತು ನಮ್ಮ ಮಹಾದೇವಪ್ಪನವರು ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಆಗಿ ಈ ರಾಜ್ಯಕ್ಕೆ ಒಂದು ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಏನದು ಅಂತಂದ್ರೆ, ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಕೊಟ್ಟಂತ ಸಂವಿಧಾನವನ್ನ ಪ್ರತಿ.